Hello ಸ್ನೇಹಿತರೆ, ಸ್ನೇಹಿತೆ ಕನ್ನಡ ಚಾನಲ್ಗೆ ಪ್ರೀತಿಯ ಸ್ವಾಗತ. ಫ್ರೆಂಡ್ಸ್, ಇದು ಶುಕ್ರವಾರ, ಶನಿವಾರ ಮತ್ತು ಭಾನುವಾರದ್ದು ಒಂದಷ್ಟು ವಿಡಿಯೋ ಕ್ಲಿಪ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಶುಕ್ರವಾರ ಮಧ್ಯಾಹ್ನ ಆಗಿದೆ. ಇವಾಗ ನನ್ನ ಹಸ್ಬೆಂಡ್ಗೆ ಹೇಳಿಬಿಟ್ಟು ನಮ್ಮನೆ ಒಂದು ಸ್ಟ್ಯಾಂಡ್ ಇತ್ತು ನೋಡಿ, ನಾನು ದೇವ್ರು ಇತ್ತೀಚೆಗೆ ದೇವ್ರ ಮನೆ ಈ ಹೊಸ ಮನೆಗೆ ಬಂದಾಗ ದೇವ್ರು ಸೆಟ್ ಮಾಡಿದ್ದೆ ಅಲ್ವಾ ಸ್ಟ್ಯಾಂಡು. ನಾನು ಹಳೆ ಮನೆಯಲ್ಲಿ ಪಾತ್ರೆ ಜೋಡಿಸೋದಕ್ಕೆ ಅಂತೇಳಿ ಈ ಸ್ಟ್ಯಾಂಡನ್ನು ನನ್ನ ಹಸ್ಬೆಂಡ್ ಕೈಯಲ್ಲಿ ಹೇಳಿ ಮಾಡಿಸ್ಕೊಂಡು ತೊಗೊಂಬಂದಿದ್ದೆ. ಆ ಒಂದು ಸ್ಟ್ಯಾಂಡ್ ಏನಿದೆ ಅದನ್ನು ಕಟ್ ಮಾಡಿಸ್ದೆ. ಅದನ್ನು ಕಟ್ ಮಾಡಿಸ್ಬಿಟ್ಟು ಇವಾಗ ನನ್ನ ಹಸ್ಬೆಂಡು ಪೇಂಟ್ ಮಾಡಿಕೊಡ್ತಾ ಇದ್ದಾರೆ ಅದನ್ನು. ಇದೇನಕ್ಕಂತಂದರೆ ಕಿಚನ್ ಆರ್ಗನೈಸೇಷನ್ಗೆ ಅಂತಲೇ ಹೇಳ್ಬೋದು, ಡಬ್ಬಗಳನ್ನೆಲ್ಲ ಇಟ್ಕೊಳ್ಳೋದಕ್ಕೆ. ಆ ಲಾಂಗ್ ಸ್ಟ್ಯಾಂಡ್ ಏನಿತ್ತು ಅದನ್ನೇ ಉದ್ದಕ್ಕೆ ಇಡೋಣ ಅಂತಲೇ ಪ್ಲ್ಯಾನ್ ಮಾಡಿಕೊಂಡು ಅಡುಗೆ ಮನೆಗೆ ಇಟ್ಟು ನೋಡಿದೆ. ಅದು ಅಷ್ಟೊಂದು ಸರಿ ಹೋಗಲಿಲ್ಲ, ತುಂಬ ಉದ್ದ ಆಗಿಬಿಡುತ್ತೆ, ಅಲ್ಲೇನು ಕೂಡ ಜೋಡಿಸ್ಕೊಳ್ಳೋಕ್ಕೆ ಸ್ಲ್ಯಾಬ್ ಮೇಲೆ ಇಟ್ಕೊಳ್ಳೋದಕ್ಕೆ ಕಷ್ಟ ಆಗುತ್ತಂತೇಳಿ ಕಟ್ ಮಾಡಿಸ್ದೆ. ನನ್ನ ಹಸ್ಬೆಂಡು ಆಕ್ಸರ್ ಬ್ಲೇಡ್ ಅಂತಾರಲ್ವ, ಅದರಲ್ಲಿ ಕಟ್ ಮಾಡಿ ಇವಾಗ ಮನೇಲಿ ಒಂದು ಪೇಂಟ್ ಇತ್ತು, ಇದು ತುಂಬ ವರ್ಷದಿಂದ ನಮ್ಮ ಮನೆಯಲ್ಲಿತ್ತು, ಆರೆಂಜ್ ಕಲರು ಪೇಂಟು. ಅದಕ್ಕೆ ಸ್ವಲ್ಪ ಟಿನ್ನರ್ನ ಮಿಕ್ಸ್ ಮಾಡಿಬಿಟ್ಟು ಇವಾಗ ಅದಕ್ಕೆ ಪೇಂಟ್ ಮಾಡಿಕೊಡ್ತಾ ಇದ್ದಾರೆ. ಬೇಗ ಒಣಗುತ್ತೆ, ಟಿನ್ನರ್ನ ಮಿಕ್ಸ್ ಮಾಡಿ ಪೇಂಟ್ ಮಾಡಿದ್ರೆ ಬೇಗ ಒಣಗುತ್ತೆ, ಆಮೇಲೆ ತುಂಬ ಚೆನ್ನಾಗೂ ಕೂಡ ಕಾಣಿಸುತ್ತೆ ಅಂತೇಳಿ ಪೇಂಟ್ ಮಾಡಿಸ್ತಾ ಇದ್ದೀನಿ ಈಗ ನಾನು. ಸಾಕು ಅನಿಸುತ್ತೆ ಇದೊಂದು ಸ್ಟ್ಯಾಂಡ್ ಆಗಿಬಿಟ್ರೆ ಒಂದಷ್ಟು ಡಬ್ಬಗಳೇನಿದೆ ಗ್ರಾಸರಿ ಡಬ್ಬಗಳು ಚಿಕ್ಕ ಚಿಕ್ಕದು, ಅದನ್ನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಆಲ್ರೆಡಿ ಶಾಪ್ಸಿಲಿ ಒಂದು ಆರ್ಗನೈಸರ್ ಕೂಡ ಆರ್ಡ್ರ್ ಮಾಡಿದ್ದೆ. ಇದು ಪ್ಲ್ಯಾನ್ ಫಸ್ಟು ನನಗೆ ಬಂದಿರಲಿಲ್ಲ. ಇದು ಇದನ್ನು ಇಟ್ಟು ಕೂಡ ನಾನು ಮುಂಚೆನೇ ನೋಡಿದ್ದೆ, ಅಯ್ಯೋ ದೊಡ್ಡ ಸೈಜ್ ಆಗಿಬಿಡುತ್ತೆ, ಅಡುಗೆ ಮನೆಯಲ್ಲಿಟ್ಟರೆ ಸರಿ ಹೋಗಲ್ಲ ಅಂತಲೇ ಅಂದ್ಕೊಂಡು ಸುಮ್ಮನೆ ಇದ್ದೆ. ಆಮೇಲೆ ಒಂದು ಆರ್ಗನೈಸರ್ ಕೂಡ ಆರ್ಡ್ರ್ ಮಾಡಿದ್ದೆ ಶಾಪ್ಸಿಯಲ್ಲಿ, ಆಮೇಲೆ ಅದನ್ನು ಕ್ಯಾನ್ಸಲ್ ಮಾಡಿಬಿಟ್ಟೆ. ನನ್ನ ಹಸ್ಬೆಂಡು ಇದನ್ನೇ ಕಟ್ ಮಾಡಿ ಅಲ್ಲಿ ಇಟ್ಕೋ, ಇದೇ ತುಂಬ ಡಬ್ಬಗಳನ್ನೆಲ್ಲ ಇಟ್ಕೋಬೋದು, ಕೆಳಗೂ ಇಟ್ಕೋಬೋದು ಮೇಲೂ ಇಟ್ಕೋಬೋದು ಅಂತಂದರು. ಸರಿ, ಅವ್ರು ಮಧ್ಯಾಹ್ನ ಶುಕ್ರವಾರ ಬಂದಿದ್ದರು, ಹಂಗಾಗಿ ಅವ್ರ ಕೈಯಲ್ಲಿ ಹೇಳ್ಬಿಟ್ಟು ಕಟ್ ಮಾಡಿಸಿ ಪೇಂಟ್ ಕೂಡ ಮಾಡಿಸ್ತಾ ಇದ್ದೀನಿ. ಇದು ಇಟ್ಕೊಂಡ್ಮೇಲಂತೂ ತುಂಬಾ ಚೆನ್ನಾಗಿ ಬಂತು ಲುಕ್ಕು. ಅದನ್ನು ನಾನು ನಿಮಗೆ ತೋರಿಸ್ತೀನಿ. ನಾನು ನೆಕ್ಸ್ಟು ನಾನು ಹೋಮ್ ಟೂರ್ ಮಾಡ್ತೀನಿ. ಹೋಮ್ ಟೂರ್ ಮಾಡಿಬಿಟ್ಟು ಸಿಂಪಲ್ ಲೈಫ್ ಕನ್ನಡ ಬ್ಲಾಗ್ ಚಾನಲಲ್ಲಿ ಶೇರ್ ಮಾಡ್ತೀನಿ. ಆವಾಗ ನೀವು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ.
ಪಾತ್ರೆ ತೆಗಿ ಮನೆ, ಪಾತ್ರೆ ಮೇಲೆಲ್ಲ ಮಣ್ಣು ಬೀಳಲ್ವ?
ಏ ಏನು ಬೀಳಲ್ಲ. ಹಾಗೆ ಫ್ರೆಂಡ್ಸ್, ಇಲ್ಲಿ ಪಾತ್ರೆ ಸ್ಟ್ಯಾಂಡು ಏನಿತ್ತು ನೋಡಿ, ತಟ್ಟೆ ಸ್ಟ್ಯಾಂಡು, ಇದನ್ನು ಎತ್ತಿ ಮೇಲೆ ಹಾಕ್ಬಿಟ್ಟಿದ್ದೆ ಅಟ್ಟಕ್ಕೆ. ಅದನ್ನು ತೆಗೆಸಿ ಚೆನ್ನಾಗಿ ವಾಶ್ ಮಾಡಿದೆ. ವಾಶ್ ಮಾಡಿದ ಮೇಲೆ ನನ್ನ ಹಸ್ಬೆಂಡ್ಗೆ ಹೇಳ್ಬಿಟ್ಟು ನೀಟಾಗಿ ಇಲ್ಲಿ ಫಿಕ್ಸ್ ಮಾಡಿಸ್ಕೊತಾ ಇದ್ದೀನಿ. ಈ ವಾಟರ್ ಫಿಲ್ಟ್ರ್ ಇಟ್ಟಿದ್ದೀನಲ್ವ, ಪ್ಯೂರಿಫೈರು, ಅದ್ರ ಪಕ್ಕನೇ ಇಲ್ಲಿಗೆ ಎರಡು ಮೊಳೆನ ಒಡೆಸ್ಬಿಟ್ಟು ಫಿಕ್ಸ್ ಮಾಡಿಕೊಂಡೆ. ಇದನ್ನು ಇಟ್ಕೊಂಡ್ಮೇಲೆ ಎಷ್ಟೋ ಆರಾಮ ಅನ್ನಿಸ್ತಾ ಇದೆ ಕಿಚನ್ನು. ಯಾಕಂದರೆ ಪ್ಲೇಟ್ಸು, ಕೆಲವು ಬಟ್ಲುಗಳು, ಇವೆಲ್ಲ ಕೂಡ ಇದ್ರ ಇದರಲ್ಲೇ ಹೋಗಿದ್ರಿಂದ ತುಂಬಾ ಒಂಥರ ಫ್ರೀ ಆಯಿತು. ನಾನು ಫಸ್ಟು ಇಲ್ಲಿ ಬೇಡ ಅತ್ಲಾಗಿ ಇದನ್ನ ಎತ್ತಿಟ್ಬಿಡೋಣ, ಹಳೇದಾಗಿದೆಯಲ್ಲ ಅಂತಲೇ ಅಂದ್ಕೊಂಡೆ. ಅದರಲ್ಲೂ ಒಂದು ಸ್ಕ್ರೂ ಎಲ್ಲ ಉದುರೋಗಿತ್ತು. ನನ್ನ ಹಸ್ಬೆಂಡ್ಗೆ ಹೇಳಿ ಸ್ಕ್ರೂ ಕೂಡ ಫಿಟ್ ಮಾಡಿಸಿ ಆಮೇಲೆ ನಾನು ಪಾತ್ರೆ ಸ್ಟ್ಯಾಂಡನ್ನು ಹಾಕಿದ್ದೀನಿ. ಅದಾದಮೇಲೆ ನನ್ನ ಹಸ್ಬೆಂಡು ಇವಾಗ ಲೈಟನ್ನು ನಾನು ಹಳೆ ಮನೆಯೆಲ್ಲ ಹಾಕಿದ್ದೆ ನೋಡಿ, L E D strips light ಬರುತ್ತಲ್ವ, ಅದನ್ನು ಅಂಟಿಸ್ಕೊಡ್ತಾ ಇದ್ದಾರೆ. ಚೆನ್ನಾಗಿ ಕಾಣಿಸುತ್ತೆ ಅಡುಗೆ ಮನೆ ಅಂತೇಳಿ. ರೆಗ್ಯುಲರಾಗಿ ಯೂಸ್ ಮಾಡದೇ ಇದ್ರೂ ಅವಾಗವಾಗ ಯಾವಾಗಲಾದರೂ ವೀಡಿಯೋ ಮಾಡಬೇಕಾದ್ರೆ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತೇಳಿ. ನಾನು ಇದೆಲ್ಲ ಬೇಡ, ಜಾತ್ರೆ ಥರ ಆಗ್ಬಿಡುತ್ತಂತಲೇ ಯೋಚನೆ ಮಾಡಿದೆ. ಬಟ್ ಹಾಕಿರೋಣ, ಯಾವಾಗಲಾದರೂ ಬೇಕಂದಾಗ ಆನ್ ಮಾಡ್ಕೊಂಡ್ರೆ ಆಯಿತು, ವೇಸ್ಟ್ ಆಗಿಬಿಡುತ್ತೆ. ಮತ್ತು ಇದನ್ನು ಇನ್ನೆಲ್ಲೂ ಕೂಡ ಹಾಕೋದಕ್ಕಾಗೋದಿಲ್ಲ. ಎಲ್ಲ ಕಡೆ ಯೋಚನೆ ಮಾಡಿದೆ, ಶೋಕೇಸ್ ಹತ್ರ ಹಾಕಿ ನೋಡೋಣ ಅಂತಲೂ ಯೋಚನೆ ಮಾಡಿದೆ. ಬೇಡ, ಅದು ಓವರ್ ಆಗಿಬಿಡುತ್ತಂತ ಅಂದ್ಕೊಂಡು ಇಲ್ಲೇ ಅಡುಗೆ ಮನೆಗೇ ಚೆನ್ನಾಗಿ ಕಾಣಿಸುತ್ತೆ, ರೆಸಿಪಿ ಏನಾದರೂ ಮಾಡಿದಾಗ ವೀಡಿಯೋ ಮಾಡ್ಕೊಂಡಾಗ ಚೆನ್ನಾಗಿ ಕಾಣುತ್ತೆ ಅಂತೇಳಿ ಅಲ್ಲಿನೇ ಅಂಟಿಸ್ತಾ ಇದ್ದೀನಿ. ತನು ಸ್ಕೂಲಿಂದ ಬಂದಾದಮೇಲೆ ಅವಳಿಗೆ ಹೇಳಿದೆ, ಇದೊಂದು ಡ್ರೆಸ್ಸಿಂಗ್ ಟೇಬಲ್ ಏನಿದೆ ಅದನ್ನು ನೀಟಾಗಿ ಆರ್ಗನೈಸ್ ಮಾಡು ಅಂತೇಳಿ. ಅವಳೆಲ್ಲ ಕ್ಲೀನ್ ಮಾಡಿಬಿಟ್ಟು ನೀಟಾಗಿ ಆರ್ಗನೈಸ್ ಮಾಡ್ತಾಯಿದ್ದಾಳೆ. ನಾನು ಗುರುವಾರ ವ್ಲಾಗಲ್ಲಿ ನಾನು ಶೇರ್ ಮಾಡಿದ್ದೆ, ಈ ಕಡೆ ಎಲ್ಲ ಶಿಫ್ಟ್ ಮಾಡಿದ್ದು ಅದೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ ವಿಡಿಯೋದಲ್ಲಿ. ಇವತ್ತು ಫ್ರೈಡೇ, ನನ್ನ ಹಸ್ ನನ್ನ ಹಸ್ಬೆಂಡ್ ಕೂಡ ಮಧ್ಯಾಹ್ನ ಬಂದಿದ್ದರಿಂದ ತುಂಬಾ ಹೆಲ್ಪ್ ಆಯಿತು. ಇದೆಲ್ಲ ಕೂಡ ನೀಟಾಗಿ ಸೆಟ್ ಆದಂಗೆ ಆಯಿತು. ಹಾಗೆಯೇ ಈಗ ಪಾತ್ರೆ ಸ್ಟ್ಯಾಂಡ್ ಏನಿತ್ತು ನೋಡಿ, ಅಲ್ಲಿಗೆ ಈ ಗ್ಲಾಸ್ಗಳೇನಿದೆ, ಈ ಗ್ಲಾಸ್ಗಳನ್ನೆಲ್ಲ ನಾನು ಇಲ್ಲೇ ಜೋಡಿಸ್ಕೊತಾ ಇದ್ದೀನಿ. ಇದನ್ನು ಒಂದು ಸ್ಟ್ಯಾಂಡಲ್ಲಿ ಇಟ್ಟಿದ್ದೆ, ಕಪ್ಪು ಸ್ಟ್ಯಾಂಡಲ್ಲಿ. ಆ ಕಪ್ ಸ್ಟ್ಯಾಂಡು ಮತ್ತೆ ನಾನು ಸ್ಲ್ಯಾಬ್ ಮೇಲೆ ಇಟ್ಕೋಬೇಕು, ಮತ್ತೆ ಅಲ್ಲಿ ಇಕ್ಕಟ್ಟಾದಂಗೆ ಆಗ್ಬಿಡುತ್ತೆ ಅಂಥೇಳಿ ಅದನ್ನು ತೆಗೆದುಬಿಟ್ಟು ಇದ್ರ ಮೇಲೆಲ್ಲ ಚೆನ್ನಾಗಿ ಜೋಡಿಸ್ಕೊತಾ ಇದ್ದೀನಿ. ತಟ್ಟೆಗಳು, ಬಟ್ಲುಗಳು, ಲೋಟಗಳು, ಅದು ಅಟ್ಲೀಸ್ಟು ಅಷ್ಟನ್ನಾದರೂ ಕ್ಲೀನಾಗಿ ಜೋಡಿಸ್ಕೊಬೋದಲ್ವ, ಹಾಗಾಗಿ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು ಅಂತ ಅನ್ನಿಸ್ತು. ಹಾಗೆ ಚಿಕ್ಕ ಚಿಕ್ಕ ಈ ಒಂದು ಗಾಜಿಂದು ಬಾಟ್ಲುಗಳೇನಿತ್ತು ಅದನ್ನು ಕೂಡ ಇಲ್ಲೇ ಜೋಡಿಸ್ಕೊಂಡಿದ್ದೀನಿ, ಮಸಾಲ ಡಬ್ಬಗಳನ್ನ. ಅದಾದಮೇಲೆ ನನ್ನ ಹಸ್ಬೆಂಡು ಲೈಟ್ಸ್ ಎಲ್ಲ ಫಿಕ್ಸ್ ಮಾಡಿ ಕೊಡ್ತಾಯಿದ್ದಾರೆ. ಹಾಗೆ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದಕ್ಕೆ ಅವರೇನೆ ಫಿಟ್ ಮಾಡಿಕೊಟ್ರು. ಅಂದರೆ ಹ್ಯಾಂಗ್ ಮಾಡ್ಕೊಳ್ಳೋದಕ್ಕೆ ಒಂದು ಕಾಫಿದು ಜ ಜರಡಿ ಬರುತ್ತಲ್ವ ಅದು, ಹಾಗೆಯೇ ಸೋಸೋದು ಏನೇನಾದರೂ ಸ್ಪೂನ್ಗಳನ್ನೆಲ್ಲ ಅಲ್ಲಿಗೆ ಹ್ಯಾಂಗ್ ಮಾಡ್ಕೋಬೋದು. ಹಂಗಾಗಿ ಅದನ್ನು ಕೂಡ ಫಿಟ್ ಮಾಡಿಸ್ಕೊಂಡೆ. ತನು ಅಂತೂ ಎಲ್ಲ ನೀಟಾಗಿ ಕೋಲಿನ ಹಾಕಿ ಕ್ಲೀನಾಗಿ ಒರೆಸಿ ಅವಳು ನೀಟಾಗಿ ಕೆಲಸ ಮಾಡ್ತಾಳೆ ಫ್ರೆಂಡ್ಸ್. ಯಾವುದನ್ನಾದರೂ ಅಷ್ಟೇ ತುಂಬ ನೀಟಾಗಿ ಕೆಲಸ ಮಾಡ್ತಾಳೆ. ಕಸ ಗುಡಿಸೋದ್ರಿಂದ ಹಿಡಿದು ಯಾವ ಕೆಲಸದಲ್ಲೂ ಕೂಡ ಶ್ರದ್ಧೆ ಜಾಸ್ತಿ. ಬೇಕಾಬಿಟ್ಟಿ ಕೆಲಸ ಯಾವುದನ್ನು ಮಾಡೋದಿಲ್ಲ. ಒಂದು ಬೆಡ್ ಮಾಡು ಅಂದ್ರೆ ಅಂದರೆ ಒಂದು ಹಾಸಿಗೆ ಮೇಲೆ ಒಂದು ಬೆಡ್ ಕವರ್ ಹಾಕು ಅಂದ್ರೂ ಕೂಡ ಅದನ್ನು ನೀಟಾಗಿ ಹಾಕ್ತಾಳೆ. ತುಂಬ ಪ್ರಾಪರಾಗಿ ಕೆಲಸ ಮಾಡ್ತಾಳೆ ನಮ್ಮ ತನು.
ಸದ್ಯಕ್ಕೆ ಇನ್ನು ಹಾಕಿಲ್ಲ.
ತುಂಬ ಖುಷಿಯಾಗುತ್ತೆ ಅವಳು ಕೆಲಸ ಮಾಡೋದು ನೋಡಿದ್ರೆ. ಸೊ ಫೈನಲಿ ನೋಡಿ ಲೈಟ್ಸ್ ಹಾಕಿದ ಮೇಲೆ ಈ ಥರ ಲುಕ್ ಬಂತು. ಹಾಗೆಯೇ ತನು ಫೋಟೋನ ಹಾಕಿರಲಿಲ್ಲ, ಇಲ್ಲಿಗೇ ಮೊಳೆ ಹೊಡೆಸ್ಬಿಟ್ಟು ಇಲ್ಲಿಗೆ ಫಿಕ್ಸ್ ಮಾಡಿಸ್ದೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಇದನ್ನು ಸ್ಟಿಕ್ ಮಾಡಿಸ್ತಾ ಇದ್ದೀನಿ. ವಾಲ್ ಸ್ಟಿಕ್ ಬರುತ್ತಲ್ವ, ಅದನ್ನು ಹ್ಯಾಂಗ್ಸ್ ತೊಗೊಂಬಂದಿದ್ದೆ ಅಲ್ವಾ, ನಾನು ಮೀಶೋದಲ್ಲಿ ತೊಗೊಂಡಿದ್ದೆ. ಅಂದರೆ ಅಲ್ಲಿ ವಾಸ್ ಇಡೋದಕ್ಕೋಸ್ಕರ ಹ್ಯಾಂಗ್ಸು, ಅದನ್ನು ಅಲ್ಲಿ ನೇತಾಕೋಣ ಅಂತೇಳಿ. ಸೊ ಅದಾದಮೇಲೆ ಅದನ್ನೆಲ್ಲ ಏನು ಮಾಡಲಿಲ್ಲ ಅಷ್ಟೇ. ನನ್ನ ಹಸ್ಬೆಂಡ್ ಮತ್ತು ಡ್ಯೂಟಿ ಕಡೆ ಅವರು ಹೋದರು, ಅಷ್ಟು ಮಾಡಿಕೊಟ್ಟು. ಇದು ಸ್ಯಾಟರ್ಡೆ ವ್ಲಾಗು. ಸ್ಯಾಟರ್ಡೆ ಈವ್ನಿಂಗು ಸ್ವಲ್ಪ ಸಿಂಪಲಾಗಿ ಫ್ರೈಡ್ ರೈಸ್ ಮಾಡಿದ್ದೆ. ಆ ಫ್ರೈಡ್ ರೈಸ್ ಮಾಡಿಕೊಂಡು ನಾನು ತನು ತಿಂತಾ ಇದ್ದೀವಿ ಈಗ. ಫ್ರೈಡ್ ರೈಸ್ ಅಂತಂದರೆ ನಾನು ರೆಸಿಪಿ ಶೇರ್ ಮಾಡಲಿಲ್ಲ. ಮಾಮೂಲಿಯಾಗಿ ಕ್ಯಾರೆಟು, ಬೀನ್ಸು, ಕ್ಯಾಪ್ಸಿಕಮ್ಮು, ಸ್ವಲ್ಪ ಫ್ರೈಡ್ ರೈಸ್ ಪೌಡ್ರು, ಹಾಗೆ ಸ್ವಲ್ಪ ಸಾಸೆಲ್ಲ ಹಾಕಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸಿಂಪಲ್ಲಾಗಿ ಮಾಡಿದ್ದೆ. ಅದನ್ನು ಈಗ ನಾನು ತನು ಇಬ್ಬರೂ ತಿಂತಾಯಿದ್ದೀವಿ. ಸ್ಯಾಟರ್ಡೆ ವ್ಲಾಗ್ನ ಆಲ್ರೆಡಿ ನಾನು ಪೂಜೆ ವ್ಲಾಗ್ನ ಶೇರ್ ಮಾಡಿದ್ದೀನಿ ನಿಮಗೆ. ಸಿಂಪಲ್ ಲೈಫ್ ಕನ್ನಡ ವ್ಲಾಗಲ್ಲಿ ನಾನು ಆ ವ್ಲಾಗ್ನ ಶೇರ್ ಮಾಡಿದ್ದೀನಿ, ನನ್ನ ಪೂಜೆ ಯಾವ ರೀತಿ ಇರುತ್ತಂತೇಳಿ. ಆ ವ್ಲಾಗ್ ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ಹಾಗೆಯೇ ಫ್ರೆಂಡ್ಸ್, ಈ ನನ್ನ ಚಾನಲ್ಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡೇ ನೋಡ್ತಾ ಇದ್ದರೆ ಈ ಒಂದು ಸ್ನೇಹಿತೆ ಕನ್ನಡ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಇದರಲ್ಲಿ ಪ್ಲಸ್ ಅದರಲ್ಲಿ ಎರಡರಲ್ಲೂ ಕೂಡ ವಿಡಿಯೋನ ಶೇರ್ ಮಾಡ್ಕೊತ ಹೋಗ್ತೀನಿ. ಸೊ ಸ್ನೇಹಿತೆ ಕನ್ನಡ ಚಾನಲ್ಲು ಏನಂದರೆ ಸಿಂಪಲ್ ಲೈಫ್ ಕನ್ನಡ ವ್ಲಾಗು ಆ ಚಾನಲ್ ಏನಿದೆ ಅದರಲ್ಲೂ ವೀಡಿಯೋಸು ನಾನು ಅಷ್ಟೊಂದು ಚೆನ್ನಾಗಿ ಯಾಕೋ ಇತ್ತೀಚೆಗೆ ಆ ಚಾನಲಲ್ಲಿ ಗ್ರೋ ಆಗ್ತಾ ಇರಲಿಲ್ಲ. ಹಂಗಾಗಿ ನಾನು ಸ್ನೇಹಿತೆ ಕನ್ನಡ ಚಾನಲಲ್ಲೂ ಕೂಡ ವ್ಲಾಗ್ಸ್ನ ಶೇರ್ ಮಾಡ್ಕೊತ ಹೋಗ್ತಾ ಇದ್ದೀನಿ. ಹಾಗೆಯೇ ಸಂಡೇ ಫ್ರೆಂಡ್ಸ್, ಇದು ಸಂಡೇ ನಾನಿವತ್ತು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಮಾಡಿದ್ದೆ ಊಟಕ್ಕೆ. ಇವತ್ತು ಭಾನುವಾರ ಸ್ಪೆಷಲ್ ಇದೇನೆ, ಬೆಳಗ್ಗೆನೇ ಮಾಡಿಬಿಟ್ಟೆ. ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಿಗೆ ಎಲ್ಲ ಕೂಡ ಆಗೋಯ್ತು. ಅದಾದಮೇಲೆ ಮಧ್ಯಾಹ್ನ ಮೇಲೆ ಚೆನ್ನಾಗಿ ಮಳೆ ಬಂತು, ಖುಷಿ ಆಯಿತು, ಜೋರು ಮಳೆ ಬಂತು. ಆಮೇಲೆ ನೋಡಿದ್ರೆ ಬಿಸಿಲು ಮಳೆ ಥರ ಬರೋಕ್ಕೆ ಶುರುವಾಯಿತು. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ. ಅದನ್ನು ಕೂಡ ಒಂದು ಕ್ಲಿಪ್ನ ತೊಗೊಂಡೆ. ಹಾಗೆ ತನು ಹಾಲು ತರೋದಕ್ಕೆ ಅಂತ ಹೋಗಿದ್ಲು. ಹಂಗೇನೆ ಪೇಡ ತೊಗೊಂಬರಕ್ಕೆ ಹೇಳಿದ್ರು ನನ್ನ ಹಸ್ಬೆಂಡು. ಅರವತ್ತು ರೂಪಾಯಿ ಇದು ಪೇಡ, ಚೆನ್ನಾಗಿರುತ್ತೆ, ಸಖತ್ ಟೇಸ್ಟಿಯಾಗಿರುತ್ತೆ ನಂದಿನಿ ಪೇಡ. ಆಲ್ರೆಡಿ ಒಂದು ನನ್ನ ಹಸ್ಬೆಂಡು ತೊಗೊಂಡು ತಿಂದಿದ್ದಾರೆ ಓಪನ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ ಆಯಿತು. ಹತ್ತು ಪೀಸ್ ಬರುತ್ತೆ ಅರವತ್ತು ರೂಪಾಯಿಗೆ, ಏನು ಲಾಸ್ ಇಲ್ಲ ಅಂತ ಅನ್ನಿಸ್ತು ಹತ್ತು ಪೀಸು. ನಾವು ಬೇಕ್ರಿಯಲ್ಲಿ ತೊಗೊತೀವಲ್ವ ಪೇಡ, ಅದು ಹತ್ತು ರೂಪಾಯಿ ಹನ್ನೆರಡು ರೂಪಾಯಿ ಏನೋ ತೊಗೊತಾನೆ ಒಂದಕ್ಕೆ. ಇದು ಹತ್ತು ಪೀಸಿಗೆ ಅರವತ್ತು ರೂಪಾಯಿ, ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ಅಕ್ವೇರಿಯಂ ಕೂಡ ಲೈಟ್ಸ್ ಎಲ್ಲ ಫಿಟ್ ಮಾಡಿಸ್ತೀನಿ ನನ್ನ ಹಸ್ಬೆಂಡ್ಗೆ ಹೇಳಿ. ಹಾಗೆಯೇ ನಾನೇ ಅಕ್ವೇರಿಯಂ ಎಲ್ಲ ಇವತ್ತು ಸ್ವಲ್ಪ ವಾಶ್ ಮಾಡಿ ಕಲ್ಲುಗಳನ್ನೆಲ್ಲ ಹಾಕಿದ್ದೀನಿ. ಆ ಮನೇಲಿದ್ದಾಗ ಕಲ್ಲುಗಳು ತೆಗೆದಿದ್ದೆ, ಯಾಕೋ ತುಂಬ ನೀರು ಗಲೀಜು ಅನ್ಸೋದು, ಕಲ್ಲು ಮೇಲೆಲ್ಲ ಕರೆ ಕೂರೋದು ಅಂತೇಳಿ ಸ್ವಲ್ಪ ದಿನದ ಮಟ್ಟಿಗೆ ಕಲ್ಲು ತೆಗೆದಿದ್ದೆ. ಇವತ್ತು ಕಲ್ಲುಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಲೈಟ್ಸ್ ಎಲ್ಲ ಫಿಕ್ಸ್ ಮಾಡಿಸ್ದೆ ನನ್ನ ಹಸ್ಬೆಂಡ್ ಕೈಲಿ ಬೆಳಗ್ಗೆನೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಏನೇ ಆದರೂ ಅಕ್ವೇರಿಯಮ್ಗೆ ಲೈಟ್ ಇದ್ರೇ ತುಂಬ ಚೆನ್ನಾಗಿ ಕಾಣೋದು, ಇಲ್ಲದೇ ಇದ್ದರೆ ಅಷ್ಟೊಂದು ಲುಕ್ಕು ಬರೋದಿಲ್ಲ. ಹಂಗಾಗಿ ಲೈಟ್ ಕೂಡ ಫಿಕ್ಸ್ ಮಾಡಿ ಫಿಶ್ ಎಲ್ಲ ಖುಷಿ ಖುಷಿಯಿಂದ ಆಟ ಆಡ್ತಾಯಿದೆ ನೋಡಿ ಇವತ್ತು ಲೈಟ್ ಆನ್ ಮಾಡಿರೋದ್ರಿಂದ.
ಫುಡ್ ಹಾಕಿದ್ದೀನಿ. ಫುಡ್ಡು ನೈಟ್ ಟೈಮ್ ಹಾಕ್ತೀನಿ. ನೈಟ್ ಟೈಮು ಹಾಕಿ ನಮ್ಮದು ಊಟ ಎಲ್ಲ ಆದಮೇಲೆ ಫುಡ್ ಹಾಕ್ಬಿಡ್ತೀನಿ. ನೈಟ್ ತಿನ್ಕೊಳ್ಳುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ. ಸೊ ನೆಕ್ಸ್ಟ್ ವ್ಲಾಗು ನಾನು ಹೋಮ್ ಟೂರ್ ವಿಡಿಯೋ ಮಾಡ್ತೀನಿ. ತುಂಬ ಜನ ಕೇಳ್ತಾ ಇದ್ರಿ ಅಲ್ವಾ, ಹೋಮ್ ಟೂರ್ ವಿಡಿಯೋನ ನಾನು ಶೇರ್ ಮಾಡ್ತೀನಿ. ಸಿಂಪಲ್ ಲೈಫ್ ಕನ್ನಡ ವ್ಲಾಗ್ ಚಾನಲಲ್ಲಿ ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ವ್ಲಾಗು ಇಷ್ಟೇ. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆಯೇ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ friends. Thank you for watching. Bye, take care.